HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಸುಮಾರು 11 ಗ್ರಾಮಗಳಿಗೆ 187 ಎಕರೆ ಜಮೀನಿನಲ್ಲಿ 300ಕ್ಕೂ ಹೆಚ್ಚು ರೈತರಿಗೆ ನನ್ನ ಭೂಮಿ ನನ್ನ ಹಕ್ಕು ಅಡಿಯಲ್ಲಿ ಪೋಡಿ ಆಂದೋಲನಕ್ಕೆ ಶಾಸಕರಾದ ಶರತ್ ಬಚ್ಚೇಗೌಡ ಚಾಲನೆ ನೀಡಿ ದಾಖಲೆಗಳನ್ನು ರೈತರಿಗೆ ವಿತರಣೆ ಮಾಡಿದರು.
ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೇಲೆ ಹೋಬಳಿಯ ಬೆಂಡಿಗಾನಹಳ್ಳಿ ಗ್ರಾಮದ ಚೌಡೇಶ್ವರಮ್ಮ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ನನ್ನ ಭೂಮಿ ನನ್ನ ಹಕ್ಕು ಅಡಿಯಲ್ಲಿ ಪೋಡಿ ಆಂದೋಲನಕ್ಕೆ ಚಾಲನೆ ಹಾಗೂ ಸುಮಾರು 11 ಗ್ರಾಮಗಳ 300ಕ್ಕೂ ಹೆಚ್ಚು ರೈತರಿಗೆ ದರಖಾಸ್ತು ಮೂಲಕ ಮಂಜೂರಾಗಿರುವ ಜಮೀನುಗಳಿಗೆ ಪೋಡಿ ಅಭಿಯಾನದ ಅಡಿಯಲ್ಲಿ ಪೋಡಿ ದುರಸ್ತಿ ಮಾಡಿ ಹೊಸ ದಾಖಲೆಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ದೀಪ ಬೆಳಗಿಸಿ ರೈತರಿಗೆ ಹೊಸ ದಾಖಲೆಗಳನ್ನು ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮ ಕುರಿತು ಶಾಸಕ ಶರತ್ ಬಚ್ಚೇಗೌಡ ಅವರು ಮಾತನಾಡಿ, ಯಾವ ಯಾವ ಹಳ್ಳಿಗೆ ಎಷ್ಟು ಎಕರೆ ಜಮೀನಿನಲ್ಲಿ ಎಷ್ಟು ಜನ ರೈತರಿಗೆ ವಿತರಣೆ ಮಾಡಲಿದ್ದೇವೆ ಎಂದು ಮಾಹಿತಿಯನ್ನ ವಿವರಣೆಯಾಗಿ ತಿಳಿಸಿಕೊಟ್ಟಿದ್ದಾರೆ.
ಸೂಲಿಬೆಲೆ ಹೋಬಳಿಯಲ್ಲಿರ್ತಕ್ಕಂಥ ಸುಮಾರು 202 ರೈತರಿಗೆ ಟಿ ಅಗ್ರಹಾರ ಗ್ರಾಮದಲ್ಲಿ ಸುಮಾರು 22 ಬ್ಲಾಕ್ನ ನೂತನವಾಗಿ ಮಾಡಿ 29 ಎಕರೆ 34 ಗುಂಟೆ ಮಾಲೀಕತ್ವನ ಇವತ್ತು ರೈತರ ಕೈಗೆ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಬೆಂಡಗಾನಹಳ್ಳಿ ಗ್ರಾಮದಲ್ಲಿ 4 ಬ್ಲಾಕ್ಗಳನ್ನ ಮಾಡಿ 13 ಎಕರೆ 25 ಗುಂಟೆನ ರೈತರ ಪಾಲಕ್ಕೆ ಕೊಡ್ತಾ ಇದೀವಿ. ಬೆಟ್ಟಹಳ್ಳಿ ಗ್ರಾಮದಲ್ಲಿ 4 ರೈತರಿಗೆ 6 ಎಕರೆ 30 ಗುಂಟೆನ ಕೊಡ್ತಾ ಇದೀವಿ. ಹಸಗಾಳ ಗ್ರಾಮದಲ್ಲಿ 9 ರೈತರಿಗೆ 8 ಎಕರೆ ಜಮೀನ ಅವರ ಒಂದು ಮಾಲೀಕತ್ವಕ್ಕೆ ಅವರ ಒಂದು ಹಕ್ಕು ಕೊಡ್ತಾ ಇದೀವಿ. ಮಟ್ಬಾರ್ಲ್ ಗ್ರಾಮದಲ್ಲಿ 22 ರೈತರಿಗೆ 25 ಎಕರೆ 2 ಗುಂಟೆ ಜಮೀನ ರೈತರಿಗೆ ನಾವು ಕೊಡ್ತಾ ಇದೀವಿ. ಬೂನಹಳ್ಳಿ ಗ್ರಾಮದಲ್ಲಿ 13 ರೈತರಿಗೆ 19 ಎಕರೆ 1 ಗುಂಟೆ ಜಮೀನ ರೈತರ ಹಕ್ಕಕ್ಕೆ ಕೊಡ್ತಾ ಇದೀವಿ. ಈಸ್ತೂರ್ ಗ್ರಾಮದಲ್ಲಿ 18 ಎಕರೆ ಜಮೀನು, 18 ಎಕರೆ 16 ಗುಂಟೆ ಜಮೀನ 18 ರೈತರ ಹೆಸರು ಕೊಡ್ತಾ ಇದೀವಿ. ರಾಳ್ಕುಂಟೆ ಗ್ರಾಮದಲ್ಲಿ 54 ರೈತರಿಗೆ 54 ಎಕರೆ 5 ಗುಂಟೆ ಜಮೀನ ರೈತರ ಹಕ್ಕನ್ನ ಕೊಡ್ತಾ ಇದೀವಿ. ಅದೇ ರೀತಿಯಲ್ಲಿ ಅನಪಳ್ಳಿ ಗ್ರಾಮದಲ್ಲಿ 51 ರೈತರಿಗೆ 12 ಎಕರೆ 29 ಗುಂಟೆ ಹಕ್ಕನ್ನ ಇವತ್ತು ಅವ್ರು ಕೊಡಂತ ಕೆಲಸನ ಮಾಡ್ತಾ ಇದೀವಿ. ಇಂಥ ಕೆಲಸನ ಮಾಡೋದ್ರಲ್ಲಿ ನಮ್ಮ ಸರ್ವೆ ಇಲಾಖೆಯಲ್ಲಿರ್ತಕ್ಕಂಥ ಬಾಂಡ್ ಸುರಕ್ಷೆ ಬಾಂಡ್ ಜವಾನಿಂದ ಹಿಡಿದು ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ಸಹಾಯಕನಿಂದ ಹಿಡಿದು ನಮ್ಮ ಕಂದಾಯ ಇಲಾಖೆ, ನಮ್ಮ ಸರ್ವೆ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರೆಗೂ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವು ನಮ್ಮ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು 11 ಗ್ರಾಮಗಳಲ್ಲಿ ಹತ್ತತ್ರ 187 ಎಕರೆ ಜಮೀನು, 202 ಬ್ಲಾಕು ರೈತರಿಗೆ ಇವತ್ತು ನಾವು ಹಸ್ತಾಂತರ ಮಾಡೋಂಥ ಕೆಲಸನ ಮಾಡಿದ್ದೀವಿ. ಸರ್ಕಾರದ ಮಹತ್ವಾಕಾಂಕ್ಷವಾದಂಥ ಒಂದು ಕಾರ್ಯಕ್ರಮ ಇದು. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ನನ್ನ ಭೂಮಿ ನನ್ನ ಹಕ್ಕು ಅನ್ನೋಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ದರ್ಖಾಸ್ತು ಪೋಡಿ ಆಂದೋಲನ ಪ್ರಾರಂಭ ಮಾಡಿದ್ವಿ. ಕಳೆದ ವಾರದಲ್ಲೇ ದೇವನಹಳ್ಳಿಯಲ್ಲಿ ನಾವು ಅದಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಟ್ವಿ. ಇವತ್ತು ಅವರ ಒಂದು ಆದೇಶ ಮತ್ತು ನಮ್ಮ ಸರ್ಕಾರದ ಒಂದು ಆಶೋತ್ತರಗಳೇನಿದೆ, ರೈತರ ಮನೆ ಬಾಗಿಲುಗಳಿಗೆ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಈ 11 ಗ್ರಾಮಗಳ ರೈತರು, ಗ್ರಾಮಸ್ಥರು ಇಲ್ಲಿ ಬಂದು ನೇರವಾಗಿ ಅವರಿಗೆ ಅವರ ಹಕ್ಕನ್ನು ಹಸ್ತಾಂತರ ಮಾಡೋಂಥ ಕೆಲಸನ ಮಾಡಿದ್ವಿ. ನನ್ನ ಅಂದಾಜು ಒಟ್ಟಾರೆ 1 ಎಕರೆ ಈ ಭಾಗದಲ್ಲಿ ಏನಂದ್ರೂ ಕೂಡ ಒಂದು 2-3 ಕೋಟಿ ರೂಪಾಯಿ ಬೆಲೆ ಬಾಳಂಥ ಆಸ್ತಿಗಳು, ಒಟ್ಟಾರೆ ಒಂದು 600 ಕೋಟಿಗಳ ಹಸ್ತಾಂತರನ ಇವತ್ತು ನಾವು ರೈತರ ಕೈಗೆ ಮಾಡ್ದಂಗಾಗಿದೆ. ಅದು ಕೂಡ ಯಾವುದೇ ಒಂದು ಮಧ್ಯವರ್ತಿಯ ಪ್ರವೇಶವಿಲ್ಲದೆ, ಯಾವುದೇ ಒಂದು ಲಂಚ, ದಳ್ಳಾಳಿಗಳು ಇವರೆಲ್ಲರನ್ನೂ ಕೂಡ ದೂರ ಇಟ್ಟು ರೈತರಿಗೆ ಅವ್ರ ಹಕ್ಕನ್ನು ನೇರವಾಗಿ ಕೊಡೋಂಥ ಕೆಲಸ ಇವತ್ತು ಮಾಡಿದ್ವಿ. ಇವತ್ತು ಈಗಾಗಲೇ ನಾವು ಸುಮಾರು 350 ರೈತರಿಗೆ ಅವರ ಹಕ್ಕನ್ನು ಕೊಟ್ಟಿದ್ದೀವಿ. ಇನ್ನು ನಮ್ಮ ತಾಲೂಕಲ್ಲಿ ಹತ್ತತ್ರ 3,500 ಈ ಥರದ ಬ್ಲಾಕ್ಸ್ ಇವೆ. ಅದರಿಂದ ನಾವಿವತ್ತು ತಹಶೀಲ್ದಾರ್ ಅವರಿಗೆ ಮತ್ತು ADLR ಅವರಿಗೆ ನಾವು ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ ಏನಂತಂದರೆ, ಪ್ರತಿ ವಾರ ಒಂದು ಹೋಬಳಿಯಲ್ಲಿ ಒಂದು ಗ್ರಾಮದ ಸರ್ವೆ ನಂಬರ್ನ ಪೋಡಿ ಮುಕ್ತವಾಗಿ ಮಾಡಬೇಕು ಅಂತೇಳಿ. ನಂದಗುಡಿನ ತೊಗೊಂಡ್ರೆ ಒಂದು ವಾರ, ಬರೋ ವಾರದಲ್ಲಿ ಸೂಲಿಬೆಲೆ, ಸೂಲಿಬೆಲೆ ಆದಮೇಲೆ ಜಡಗೇನಹಳ್ಳಿ, ಅನ್ಗೊಂಡಹಳ್ಳಿ, ಕಸಬಾ, ಈ ಮಾದರಿಯಾಗಿ ತಾಲೂಕಿನ 5 ಹೋಬಳಿಗಳಲ್ಲಿ ಪ್ರತಿ ವಾರ ಯಾವುದಾದ್ರೂ ಒಂದು ಗ್ರಾಮ ಆಯ್ಕೆ ಮಾಡಿ ಗ್ರಾಮನ ಪೋಡಿ ಮುಕ್ತ ಮಾಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನನಗೆ ವಿಶ್ವಾಸ ಇದೆ, ಶೀಘ್ರವಾಗಿ ನಾವು ಒಂದು 6 ತಿಂಗಳು ಒಂದು ವರ್ಷದೊಳಗಡೆ ಹೊಸಕೋಟೆ ತಾಲೂಕನ್ನೇ ನಾವು ಪೋಡಿ ಮುಕ್ತ ಮಾಡಬೇಕು. ನಮ್ಮ ಸರ್ಕಾರದ ಉದ್ದೇಶ ಇರತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಅವರ ಹಕ್ಕು, ಆ ಹಕ್ಕು ಸರ್ವೆ ನಂಬರ್ ಅವ್ರದ್ದೇ ಆಗಿರಬೇಕು. ಜಂಟಿಯಾಗಿ 2-3 ಹೆಸರುಗಳು ಸೇರಿದಂಥದ್ದು ಯಾವುದೂ ಇರಬಾರ್ದು ಅನ್ನೋ ಉದ್ದೇಶ.
ಬಳಿಕ ತಹಸೀಲ್ದಾರ್ ಸೋಮಶೇಖರ್ ಅವರು ಮಾತನಾಡಿ, ಕಾರ್ಯಕ್ರಮ ಹೇಗೆ ರೂಪಿಸಿದ್ದೇವೆ, ಯಾರ ಸಹಕಾರ ಇತ್ತು ಮತ್ತು ಯಾರೆಲ್ಲ ಕೆಲಸಕ್ಕೆ ಹೆಚ್ಚು ಒತ್ತು ನೀಡಿದ್ರು ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದು ತಿಳಿಸಿಕೊಟ್ಟಿದ್ದಾರೆ.
ಸೇವೆಗಳನ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ತಾಲೂಕು ಕಚೇರಿ, ಪಂಚಾಯಿತಿ, ADLR office, ಯಾವ ಕಚೇರಿಗಳು ಕೂಡ ಸುದೀರ್ಘವಾಗಿ ರೈತರು ತಿರುಗ್ತಾ ಇದ್ರಲ್ವ, ಅದನ್ನ ಕಡಿಮೆ ಮಾಡ್ಬೇಕನ್ನೋ ಉದ್ದೇಶದಿಂದ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ ಸರ್ಕಾರ. ಅದರ ಭಾಗವಾಗಿ ನಮ್ಮ ಶಾಸಕರು, ನಾನು ಕೂಡ 2 ಜಿಲ್ಲೆಯಲ್ಲಿ 3 ತಾಲೂಕಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ನಮ್ಮ ಶಾಸಕರು ಇಷ್ಟು ಖುದ್ದಾಗಿ ಕೂಡ ಪ್ರಾಮಾಣಿಕವಾಗಿ ರೈತರಿಗೆ ಹೆಲ್ಪ್ ಆಗಲೇಬೇಕು, ಅವರ ಬಡವರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಪರಿಹರಿಸಲೇಬೇಕನ್ನೋ ಉದ್ದೇಶದಿಂದ ನಮ್ಮೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಶಕ್ತಿಯನ್ನ ಕೊಟ್ಟು ರಾಜ್ಯದಲ್ಲೇ ನಮ್ಮ ಜಿಲ್ಲೆಯನ್ನ ಪ್ರಥಮ ಸ್ಥಾನದಲ್ಲಿ ಪೋಡಿ ಮುಕ್ತ ಕಾರ್ಯಕ್ರಮ ಮಾಡೋದ್ರಲ್ಲಿ ತಂದಿಡೋದಕ್ಕೆ ಮೂಲ ಕಾರಣ ನಮ್ಮ ಶಾಸಕರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ನೀವೇನು 50ನೇ ಅರ್ಜಿ ಹಾಕೊಂಡಿದ್ರಿ, 53ರಲ್ಲಿ ಅರ್ಜಿ ಹಾಕೊಂಡಿದ್ರಿ, 57ರಲ್ಲಿ ಅರ್ಜಿ ಹಾಕೊಂಡಿದ್ದೀರಾ, ಇಂಥ ಪ್ರಕರಣಗಳು ನಮ್ಮ ತಾಲೂಕಲ್ಲಿ 5,000 ಪ್ರಕರಣಗಳಿದಾವೆ, 5,250 ಪ್ರಕರಣಗಳಿದಾವೆ. ಅದ್ರಲ್ಲಿ ನಾವು 4,350 ಪ್ರಕರಣ ನಾವು ವಿಲೆ ಮಾಡಿದ್ದೀರಿ. ಕಾರಣ ಏನಪ್ಪಾ ಅಂದ್ರೆ BBMP ವ್ಯಾಪ್ತಿಯಿಂದ 18 ಕಿಲೋಮೀಟರ್ ವ್ಯಾಪ್ತಿಗೆ, CMC ಇಂದ 5 ಕಿಲೋಮೀಟರ್ ವ್ಯಾಪ್ತಿಗೆ ಬರ್ತಕ್ಕಂಥ ಮತ್ತೆ ಜಾನುವಾರುಗಳಿಗೆ ಪ್ರತಿ 100 ಜಾನುವಾರುಗಳಿಗೆ 30 ಎಕರೆ ರಿಸರ್ವ್ ಮಾಡೋ ಕಾರಣದಿಂದ ಅವು ಯಾವ ಈ ಕ್ರೈಟೀರಿಯಾ ಮ್ಯಾಚ್ ಆಗ್ತಾ ಇಲ್ಲ ಅಂತ ಪ್ರಕರಣಗಳನ್ನ ನಾವು 4,300 ಪ್ರಕರಣಗಳನ್ನ ನಾವು ಆಲ್ರೆಡಿ ವಿಲೆ ಮಾಡಿದಿರಿ. ಇನ್ನು ನಮ್ಮ ತಾಲೂಕಲ್ಲಿ 850 ಪ್ರಕರಣಗಳಿದಾವೆ. ಏನು ಅನಧಿಕೃತವಾಗಿ ಉಳುಮೆ ಮಾಡ್ತಾ ಇದ್ದವರಿಗೆ ಅಧಿಕೃತವಾಗಿ ನಾವು ಕೊಡುವಂತಹದ್ದು ಬಗರುಕುಂ ಕಾರ್ಯಕ್ರಮ ಅಂತ ಹೇಳ್ತೀವಿ. ಇದನ್ನ ಮುಂದಿನ ದಿನಗಳಲ್ಲಿ ಮೊನ್ನೆ ಕೂಡ ಒಂದು ಮೀಟಿಂಗ್ ನಡೆದಿದೆ, ಬರುವ ವಾರದಲ್ಲೂ ಮೀಟಿಂಗ್ ಮಾಡಿ ನಮ್ಮ 53 ಅರ್ಜಿಯಲ್ಲಿ ಯಾರ್ಯಾರು ನಮ್ಮ ತಾಲೂಕಲ್ಲಿ 345 ಪ್ರಕರಣಗಳಿದಾವೆ ಅದನ್ನ ಸಕ್ರಮೀಕರಣ ಕೊಡೋ ಪ್ರಯತ್ನದಲ್ಲೂ ಕೂಡ ಶಾಸಕರು ತುಂಬಾ ಆದ್ಯತೆ ಕೊಟ್ಟು ಇದನ್ನ ನೀವು ಮಾಡಲೇಬೇಕು, ನೆಕ್ಸ್ಟ್ ವೀಕಲ್ಲಿ ಈ ಕಾರ್ಯಕ್ರಮ ಮಾಡಿ ರೈತರಿಗೆಲ್ಲ ಕೂಡ ಸಾಗುವಳಿ ಚೀಟನ್ನ ಕೊಟ್ಟು ಅವರಿಗೆ ಹಕ್ಕುಗಳನ್ನ ಕೊಡ್ಬೇಕನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೂ ಕೂಡ ನಾವು ಚಾಲನೆ ಅತಿ ಶೀಘ್ರದಲ್ಲೇ ಕೊಟ್ಟು ತಮ್ಮೆಲ್ಲರೂ ಕೂಡ ತಾಲೂಕಲ್ಲಿ 345 ಅರ್ಜಿದಾರರು ಏನಿದ್ದಾರೆ 53ರಲ್ಲಿ ಅವರೆಲ್ಲರೂ ಕೂಡ ಮ್ಯಾಕ್ಸಿಮಮ್ ನಾವು ಸಾಗುವಳಿಯನ್ನು ಕೊಟ್ಟು ಅವರಿಗೆ ಅಧಿಕೃತವಾಗಿ ನಿಮಗೆ ನಿಮ್ಮ ಹಕ್ಕುಗಳು ಕೊಡೋ ಪ್ರಯತ್ನದಲ್ಲಿ ಶಾಸಕರು ಕೂಡ ಇದಕ್ಕೆ ಆದ್ಯತೆ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಇನ್ನು ಇದೇ ಸಂದರ್ಭದಲ್ಲಿ ಗೋಪಾಲಗೌಡರು, ನಾರಾಯಣಗೌಡರು ಮಾತನಾಡಿ ಅಧಿಕಾರಿಗಳನ್ನು ಅಭಿನಂದಿಸಿ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಶಾಲು ಹಾರ ಹಾಕಿ ಗೌರವಿಸಿ ಸನ್ಮಾನಿಸಿದ್ದಾರೆ.
ಹೊಸಕೋಟೆ ತಾಲೂಕಿನ ದಕ್ಷ ಅಧಿಕಾರಿಗಳು, ಪೋಡಿ ಮುಕ್ತ ಅಭಿಯಾನದ ಅತ್ಯಂತ ಜವಾಬ್ದಾರಿಯುತ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ. ಮುಂದಿನದಾಗಿ ತಾಲೂಕು ಭೂಮಾಪಕರು, ಹೊಸಕೋಟೆ ತಾಲೂಕು ಭೂಮಾಪಕರು ನಿರ್ವಹಿಸಿರ್ತಕ್ಕಂಥ ತಾಲೂಕು ಭೂಮಾಪಕರು, ಪರ್ಯವೇಕ್ಷಕರು, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು, ತಾಲೂಕು ದಂಡಾಧಿಕಾರಿಗಳು ಹಾಗೂ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು, ರಾಜಸ್ವ ನಿರೀಕ್ಷಕರು, ಉಪ ತಹಶೀಲ್ದಾರ್ ಅವರು, ಗ್ರಾಮ ಸಹಾಯಕರು, ಬಾಲ್ ಜವಾನರು ಎಲ್ಲರಿಗೂ ಸಹ ಮಾನ್ಯ ಶಾಸಕರು, ತುಮಕೂರು ಶಾಸಕರು, ಅಧ್ಯಕ್ಷರು, KNX Karnataka ಸರ್ಕಾರ ಇವರಿಗೆ ತಾಲೂಕು ಆಡಳಿತಾಧಿಕಾರಿಗಳು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಭಾಗದ ಮುಖಂಡರಿಂದ ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆ ಮೂಲಕ ಜನಪ್ರಿಯ ಶಾಸಕರು ಹೊಸಕೋಟೆ ತಾಲೂಕು ಇವರಿಗೆ.
ಶರತ್ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ, PN ಗೋಪಾಲಗೌಡರಿಗೆ.
ಕಾರ್ಯಕ್ರಮದಲ್ಲಿ ಸೂಲಿಬೇಲೆ ಎಸ್ಎಫ್ಸಿಎಸ್ ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಗೌಡರು, ಗೋಪಾಲಗೌಡರು, ನಾರಾಯಣಗೌಡರು, ತಾಲೂಕು ಎಡಿಎಲ್ಆರ್ ಸಂತೋಷ್, ಇಒ ನಾರಾಯಣಸ್ವಾಮಿ ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು.